Haveri ಜಿಲ್ಲೆ ಹಾವೇರಿ ತಾಲೂಕು ದಿಡಗೂರು ಗ್ರಾಮದಲ್ಲಿ ಭೂಮಿ ಕಳೆದುಕೊಳ್ಳುತ್ತಿರುವ ರೈತರ ಗೋಳು ಕೇಳುವವರ್ಯಾರು? ಕಾನೂನುಬದ್ಧವಾಗಿ ಯಾವುದೇ ನೋಟಿಸ್ ನೀಡದೆ ರೈತನ ಹೊಲದಲ್ಲಿ ಅರವತ್ತು ಅಡಿ ಅಗಲವಾದ ರಸ್ತೆ ನಿರ್ಮಾಣ ಮಾಡಿರುವ ಆರೋಪವೊಂದು ಕೇಳಿ ಬಂದಿದೆ. ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿರುವಾಗಲೇ ಯಾವುದೇ ಪರಿಹಾರ ಮತ್ತು ರೈತನ ಅನುಮತಿ ಪಡೆಯದೆ ರೈತರ ಹೊಲದಲ್ಲಿ ರಸ್ತೆ ನಿರ್ಮಾಣ ಮಾಡುತ್ತಿರುವ ಅಧಿಕಾರಿಗಳು ಗ್ರಾಮ ನಕಾಶದಲ್ಲಿರುವ ರಸ್ತೆ ನಿರ್ಮಾಣ ಮಾಡುವುದನ್ನು ಬಿಟ್ಟು ರೈತರ ಅನುಮತಿ ಪಡೆಯದೆ ನಕಾಶೆಯಲ್ಲಿ ರಸ್ತೆಯನ್ನ ನಿರ್ಮಾಣ ಮಾಡುತ್ತಿರುವ ಮತ್ತು ನಿರ್ಮಾಣ ಮಾಡಿಸುತ್ತಿರುವ ಅಧಿಕಾರಿಗಳು, ಭೂಮಿ ಕಳೆದುಕೊಳ್ಳುತ್ತಿರುವ ರೈತರು ನಮಗೆ ಕಾನೂನಾತ್ಮಕವಾಗಿ ಪರಿಹಾರ ಕೊಡದೆ ಹೋದಲ್ಲಿ ಸಾಮೂಹಿಕವಾಗಿ ಆತ್ಮಹತ್ಯೆಗೆ ಶರಣಾಗುತ್ತೇವೆ, ನಮ್ಮ ಸಾವಿಗೆ ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣವೆಂದು ತಿಳಿಸಿದ್ದಾರೆ.
ನಾವು ದಿಡಗೂರು ಗ್ರಾಮದ ಮಕ್ಬೂಲ್ ಸಾಬ್ ಹುಸೇನ್ ಸಾಬ್ ಮುಲ್ಲಾ. ನಾವು ಇಷ್ಟು ದಿವಸ ನಮ್ಮದು ಇರೋದು ಎರಡು ಎಕರೆ ಜಮೀನು. ಎರಡು ಎಕರೆ ಜಮೀನಿನೊಳಗೆ ನಮ್ಮ ಒಳಗೆ ಕೆ ಒ ಟಿ ಪಿ ಖಾಲಿ ಮಾಡಿ ಅಲ್ಲಿ ಹತ್ತು ಗುಂಟೆ ಆಸ್ತಿ ಹೋಗೈತಿ ರೀ. ಇಲ್ಲೇ ಈಗ ಬಲಾತ್ಕಾರದಿಂದ ನಮ್ಗೆ ಸರ್ಕಾರದಿಂದ ಯಾವ ನೋಟಿಸ್ ಕೊಟ್ಟಿಲ್ರಿ, ತಹಸೀಲ್ದಾರಿಂದ ಯಾವ ಏನು ಬಂದಿಲ್ಲ, ಡಿ ಸಿರಿಂದ ಏನೂ ಬಂದಿಲ್ಲ, ಪಿ ಡಬ್ಲ್ಯೂರಿಂದ ಏನೂ ಬಂದಿಲ್ಲ. ಏನೂ ಇಲ್ದಂಗೆ ಈ ದಬ್ಬಾಳಿಕೆ ಒಳಗೆ ನಮ್ಗೆ ಏನಾರ ಮಾತಾಡಕ್ಕೆ ಹೋದ್ರೆ ನಮ್ಮ ಮ್ಯಾಗ ಹಲ್ಲೆ ಮಾಡೋ ಪ್ರಕರಣ ಮಾಡ್ಕೊಂಡು ನಮ್ಮ ಆಸ್ತಿ ಕಬಳಿಸ್ಕೊಂಡಾಗತ್ತಾರ. ನಮಗೆ ಸೂಕ್ತವಾದ ಪರಿಹಾರ ಇಲ್ಲ, ಸೂಕ್ತವಾದ ದಾಖಲೆಗಳು ಇಲ್ಲ. ನಮಗೆ ಈ ಪ ಪರಿಹಾರ ಕೊಳ್ಳಿ, ಸೂಕ್ತವಾದ ಪರಿಹಾರ ಕೊಳ್ಳಿಲ್ಲ ಅಂದ್ರೆ ನಾವು ಈ ಹೆಂಡ್ರು ಮಕ್ಕಳು ಕೂಡ ಸಾಮೂಹಿಕ ವ್ಯಕ್ತಾಚಾರ ಮಾಡ್ಕ ಮಾಡಕ್ಕಾದ್ರು ನಾವು ಸಿದ್ಧ ಅದಾವಿ. ನಮಗೆ ಸೂಕ್ತವಾದ ಪರಿಹಾರ ಕೊಳ್ಳಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂತೇವೆ ಅಂತೇಳಿ ಈ ಎಲ್ಲ ಇದ್ರ ಮುಂದೆ ನಾವು ಮಾಧ್ಯಮದ ಒಂದು ಮನವಿ ಮಾಡ್ಕೊಂತ ಇದ್ದೇವೆ. ಒಂದು ಕಟ್ಟಿ ಕಟ್ಕೊಳಕ್ಕಾಗಲ್ರಿ ನಮಗೆ. ಇಡೀ ರೋಡ ಒಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ರೋಡ್ ಮಾಡಿ ಮುಗಿಸ್ತಾರಂದ್ರೆ ಇದು ದಬ್ಬಾಳಿಕೆ ಅಂತಾರೆ, ಮತ್ತೆ ಏನಂತ ನಮ್ಗೆ ನ್ಯಾಯ ಕೊಡಿಸ್ತಿರು, ನಮ್ಗೆ ನೀವೇ ಸಹ ಕೊಟ್ಟು ಕೊಲ್ತಿರು. ಈಗ ಈ ಸಂಬಂಧಪಟ್ಟ ಈ ಅಧಿಕಾರಿಗಳು ಏನ್ ಮಾಡ್ತಿರೋ ನಮ್ಗೆ ನ್ಯಾಯ ಸಿಗೋವರೆಗೂ ನಾವು ಇನ್ನು ನಮ್ಮ ಹೋರಾಟ, ನಾವು ಸಾಯೋವರೆಗೂ ನಾವು ಹೋರಾಟ ಮಾಡ್ತೇವೆ ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತೇವೆ ಸರ್.
ನ್ಯಾಯವ ಕೇಳುವುದೇ ಅನ್ಯಾಯ, ನ್ಯಾಯ ಎಲ್ಲಿದೆ?
ಶಿವಮೂರ್ತಪ್ಪ ಕಡೆ ಮನೆ ಆದ ನಾವು ನಮ್ಮೂರ ರಸ್ತೆ ಮಾಡಿದಿಂದ ನಮ್ಗೆ ಏನಾಗೈತಿ ಅಂದ್ರೆ, ಹಿಂದೆ ಇದ್ದಂಥ ರಸ್ತೆ ಬಿಟ್ಟು ಈಗ ಬಲಾತ್ಕಾರ ಮಾಡಿ ನಮ್ಮ ಸರ್ವೆ ನಂಬರ್ನಲ್ಲಿ ರಸ್ತೆ ಮಾಡ್ತಾ ಇದ್ದಾರೆ. ನಾವು ಮಾಡಬೇಡಿ, ನಮಗೆ ಪರಿಹಾರ ಕೊಡಿ ಅಂತ ಕೇಳಿದ್ರು ನಮ್ಮ ಮೇಲೆ ರಾಜಕೀಯ ವ್ಯಕ್ತಿಗಳು ದ ಇದರಿಂದ ದಬ್ಬಾಳಿಕೆಯಿಂದ ರಸ್ತೆ ಮಾಡಕತ್ಯಾರ. ಇದ್ದಂಥ ರಸ್ತೆ ಇದ್ದದ್ದು ಎಪ್ಪತ್ತು ಫೂಟ್ ರಸ್ತೆ ಇದೆ, ಹಳೆ ರಸ್ತೆ ಇದ್ದದ್ದು ಬಿಟ್ಟು ತಮ್ಮ ಇದು ಬಲಾತ್ಕಾರದಿಂದ ಇದಕ್ಕೇನೋ ರೊಕ್ಕ ಭಾಳ ಹೋಗತಿ ಅಂತ ಬಿಟ್ಟು ಅದೇನು ರೊಕ್ಕ ಕಮ್ಮಿ ಹೋಗತಿ ಅಂತೇಳಿ ನಮ್ಮನ್ನು ಹೆದರಿಸಿ ಬೆದರಿಸಿ ಸ್ಟೇಷನಿಂದ, ಗ್ರಾಮೀಣ ಸ್ಟೇಷನಿಂದ ಜನ ಕರೆಸಿ, ಪಿ ಎಸ್ ಐಗಳನ್ನ ಪೊಲೀಸರನ್ನ ಕರೆಸಿ ನಮ್ಮ ಮೇಲೆ ದಬ್ಬಾಳಿಕೆ.
ಖುಷಿಯು ದೊರಕದ ಜಾಣ್ಮೆಯ ತೋರುತ ಗೆಲುವ ಪಡೆದರೆ ಸತ್ಯ ಅಳುತ್ತಿದೆ.
ಈಗ ಅದ ರಸ್ತೆನ ಮಾಡಕತ್ಯಾರ. ನಮಗಂತೂ ನಾವು ಇರೋ ಒಂದು ಹನ್ನೊಂದು ಮಂದಿ ರೈತರು ಅದಾವೆ. ಒಬ್ಬೊಬ್ಬರು ಹತ್ತು ಗುಂಟೆ ಅದಾವ, ಒಬ್ಬರು ಹನ್ನೊಂದು ಗುಂಟೆ ಅದಾವು. ಅದು ಇದ್ದು ಇದ್ರು ಸಹ ಅವ್ರನ್ನ ದಾದ್ ಮಾಡ್ದ ಅವ್ರ ರೈತರ ಮೇಲೆ ಮತ್ತು ಬಲಾತ್ಕಾರ ಮಾಡಿ ಇದ್ದದ ರಸ್ತೆ ಬಿಟ್ಟು ಬಲಾತ್ಕಾರ ಮಾಡಕತ್ಯಾರ ಸರ್. ಅದಕ್ಕೆ ನಮ್ಗೆ ಎಲ್ಲ ಇದು ಸ್- ಅಧಿಕಾರಿಗಳು ಬಂದು ನಮ್ಗೆ ಸ ಇದು ಕೊಟ್ಟು ಅದು ಏನೈತಿ ಅದನ್ನು ನಮ್ಗೆ ಸಹನೆ ಮಾಡಿ ಹೇಳಿ ಹೋಗ್ಬೇಕು, ಯಾವ ಪ್ರಕಾರ ರಸ್ತೆ ಮಾಡ್ಸ್ಕೊಂಡು ಹೋಗ್ಬೇಕು.
ನಮಗೆ ಕಾರಣ
ಇದ್ರೊಳಗೆ ನಮಗೇನಾದ್ರೂ ತೊಂದರೆ ಆಯ್ತು, ಜೀವದ ಬೆದರಿಕೆ ಆಯ್ತು, ಇಂಥವೆಲ್ಲ ಆಯ್ತು ಅಂದ್ರೆ ಈ ಅಧಿಕಾರಿಗಳ ಜವಾಬ್ದಾರಿ ನಮ್ಮದು.
ಅಂದ್ರೆ ಮತ್ತೆ
ಮತ್ತೆ ಆ ಸಾವು ನೋವು ಅನುಭವಿಸಿ ಅನುಭವಿಸಿದ್ರೆ ಮಾತ್ರ ನಿಮ್ಮ ಜವಾಬ್ದಾರಿ ಅದು.
ಸಂಬಂಧಪಟ್ಟ ಅಧಿಕಾರಿಗಳು.
ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಜವಾಬ್ದಾರಿ ಅದಕ್ಕೆ.
ಇದು ಹಳೆ ರೋಡ್ ಏನ್ರಿ ಇದು?
ಹಳೆ ರೋಡ್,
ಹಳೆ ರೋಡ್ ಇಲ್ಲೇ ಐತ್ರಿ ಈಗ.
ಇದು
ಹಳೆ ರೋಡ್ ರೀ.
ಎಷ್ಟು ಅಡಿ ಐತ್ರಿ ಅಗಲ?
ಹಳೆ ರೋಡ್ ಎಪ್ಪತ್ತು
ಎಷ್ಟು ಅಡಿ ಐತ್ರಿ?
ಇದು ದಾಖಲೆ ಇದ್ದಿದ್ದು ರೋಡ್ ನೋಡ್ರಿ ಸರ್, ಎಪ್ಪತ್ತು ಫುಟ್ ರೋಡ್ ಐತ್ರಿ ಇದು.
ಎಪ್ಪತ್ತು ಫುಟ್ ರೋಡ್ ಐತ್ರಿ ಇಲ್ಲಿ.
ಎಪ್ಪತ್ತು ಫೂಟ್.
ಹ್ಞೂ
ಇದು ನಕಾಶೆ ಐತೆ ಏನ್ರಿ ಇದು?
ಎಪ್ಪತ್ತು ಫುಟ್ ನಕಾಶೆ ಐತ್ರಿ,
ನಾಲ್ಕು ಐತಿ.
ನಕಾಶೆ ಐತಿ.
ನಕಾಶೆ ಐತಿ, ಎಲ್ಲ ಐತ್ರಿ.
ಪಿ ಡಬ್ಲ್ಯೂ ಡಿ ಸಂಬಂಧ.
ಹೌದೌದು.
ಪಿ ಡಬ್ಲ್ಯೂ ಸಂಬಂಧಪಟ್ಟಿದ್ದು ಇದೇ ರೋಡ್ ರೀ. ಅದು ಸರ್ವೆ ನಂಬರ್ ರೀ ಅವು.
ಇದು ಬಿಟ್ಟು ಈ ರೋಡ್ ಯಾಕೆ ಮಾಡತ್ತಿದಾರ ಇವ್ರು?
ಅದು ಹಿಂದೆ ಸಾಮೂಹಿಕ ಕಾಲ್ದಾರಿ ಅಂತ ಇತ್ತು ಸರ್.
ಅದು ಏನು ಗೊತ್ತಲ್ರಿ ನಮಗೆ, ಯಾಕಂದ್ರೆ
ಅದ ಕಾಲ್ದಾರಿ ಅಂತ ಇದ್ದಾಗ ಅದನ್ನ ಹಂಗ ಹೊಲಕ್ಕೆ ಹೋಗಿ ದಾರಿ ಮಾಡ್ಕೊಂಡ್ರಿ.
ಹೊಲಕ್ಕೆ ಹೋಗಾಕ ದಾರಿ ಇಟ್ಕೊಂಡಿದ್ವಿ ರೀ.
ಅತ್ತಾಗಿಂದ ಇತ್ತ ಹಿರಿಯರ್ ಹಂಗ ಮಾಡ್ಕೊಂತ ಮಾಡ್ಕೊಂತ ಸಮೀಪಕ್ಕದಿಂದ ಮಾಡ್ಕೊಂತ ಬಂದ್ರಿ ಅದನ್ನ. ಅವಾಗ ನಮಗೂ ಗೊತ್ತಿದ್ದಿಲ್ಲ. ಈಗ ನಮ್ಗೆ ಇತ್ತಿತ್ತ ಗೊತ್ತಾತು. ಮತ್ತು ರಸ್ತೆ ಇಲ್ಲಿ ಐತಿ, ಇಲ್ಲಿ ಮಾಡ್ಕ್ಯಾರಪ್ಪ, ನಮ್ಗೆ ಅಲ್ಲಿ ಬಿಡ್ರಿ, ನಮ್ಗೆ ಏನಾದರೂ ಒಂದು ಇದು ಮಾಡ್ರಿ ಅಂತ ನಾವು ಕೇಳಿದ್ವಿ. ಅದಕ್ಕೆ ನಮಗೇನು ಸ್ಪಂದನೆ ಮಾಡ್ತಾ ಇಲ್ಲ. ನಾವು ಒಂದು ಡಿ ಸಿ ಆಫೀಸ್ಗೆ ಹೋಗಿದ್ವಿ, ತಹಶೀಲ್ದಾರ್ ಆಫೀಸ್ಗೆ ಹೋಗಿದ್ವಿ, ಎಸ್ ಪಿ ಆಫೀಸ್ಗೆ ಹೋಗಿದ್ವಿ. ಆಲ್ರೆಡಿ ಇದನ್ನ ಮತ್ತೆ ಕೋರ್ಟಿಗೂ ಹಾಕಿದ್ವಿ. ಆಲ್ರೆಡಿ ಕೋರ್ಟ್ನಾಗ ಕೇಸು ಐತಿ. ಇದ್ರೂ ಸಹ ಇವರು ನಿನ್ನೆ ಒಂದು ಮೂರು ದಿವಸ ಇತ್ತಾಗ ನಾವು ಹೇಳಿದ್ರು ನಮ್ಮ ಏನು ತಾತಿ ಏನು ದಾದ್ ಮಾಡಲಿಲ್ಲ ರೀ. ನಾವು ಒಟ್ಟು ರೈತರು ಕೂಡಿ ಎಲ್ಲ ಕೈ ಮುಗಿದು ಕಾಲು ಬಿದ್ದು ಹೇಳ್ಕೊಂಡ್ವಿ. ನಿನ್ನೆ ತಹಶೀಲ್ದಾರ್ ಮೇಡಮ್ ಅವರಿಗೆ ಅಂತಲೇ ಹೋಗಿದ್ವಿ, ಡಿ ಸಿ ಸಾಹೇಬ್ರ ಅಂತಲೇ ಹೋಗಿದ್ವಿ, ಎಲ್ಲರೂ ಅಂತಲೇ ಹೋದ್ವಿ, ಮನವಿನೂ ಕೊಟ್ವಿ. ಅದಿದ್ರು ಸಹ ಮತ್ತೆ ಅದನ್ನ ಬಿಟ್ಟು ನಮ್ಮೆಲ್ಲ ಬಲಾತ್ಕಾರ ಮಾಡಿ ಮತ್ತು ಅದನ್ನ ಮಾಡಕತ್ಯಾರ.
ಕೋರ್ಟ್ನಾಗ ಡಿಸ್ಮಿಸ್ ಆಗಿಲ್ಲ ಅಂದ್ರೂ ಸಹಿತ ಏ ಡಿಸ್ಮಿಸ್ ಆಗೈತಿ ನಿಮ್ದು ಅಂತ ಹೇಳ್ತಾರ. ಇವತ್ತಿನ ದಿವಸ ಈಗ ಚಾಲ್ತಿ ಐತಿ, ಹತ್ತೊಂಬತ್ತನೇ ತಾರೀಕಿಗೆ ಐತ್ರಿ ಈಗ ಅದು ಮುದ್ದತ್ತು. ಹೇಳಿದ್ರ ಬಲಾತ್ಕಾರದಿಂದ ಮತ್ತು ಮಾಡ್ಕೊಂಡು ಹೊಂಟಾರ ಅವರು.
ಈಗ ಊರ್ ಜನದ ಆಗ್ರಹ ಏನೈತ್ರಿ ಇದಕ್ಕೆ? ರೋಡ್ ಮಾಡ್ಲಿ ಅಂತಾರೋ, ರೋಡ್ ಬೇಡ ಅಂತಾರ?
ನಮಗೂ ನಮಗೂ ಬೇಕ್ರಿ ರೋಡು. ನಮ್ಗೆ ರೋಡ್ ಬೇಡ ಅನ್ನಂಗಿಲ್ಲ, ಅಗಲೀಕರಣ ಬೇಡ ಅಂತ ಹೇಳಿ ನಾಲ್ಕು ಮೀಟರ್ ಕೊಡ್ತೇವೆ ಅಂತ ಹೇಳಿ ಎಸ್ ಸಿ ಹೇಕಿಸೀವಿ. ಹೇಳಿದ್ರು ಸಹಿತ ದಬ್ಬಾಳಿಕೆಯಿಂದ ಇದು ಮಾಡಕತ್ತಾರೆ ಈಗ
ಈ ತಹಸೀಲ್ದಾರ್ ಡಿ ಸಿ ನಿಮ್ಗೆ ಏನ್ ಹೇಳ್ತಿದಾರೆ?
ಅವರು. ನಾಲ್ಕು ಮೀಟರ್ ಕೊಡ್ರಿ, ನೀವು ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಇಂಜಿನಿಯರ್ ಬಂದಿದ್ದಾರೆ. ಇಂಜಿನಿಯರ್ ಬಂದ ದಿವಸ ಹೇಳಿದ್ರ ಮಾಡ್ಕೊಂಡು ಹೋಗ್ರಿ ಹಂಗಾರೆ ಇಂಜಿನಿಯರ್ ಅಂತ ಹೇಳಿದ್ರಿ ಅವರು. ಏ ನಮಗೆ ಸಾಲದಲ್ರಿ ಇದು ಅಂತ, ಹಂಗಾರೆ ನಿಮ್ದು ಇದ್ದಲ್ಲಿ ಹೋಗ್ರಿ ಅಂತ ಹೇಳಿ ಎಸ್ ಸಿ ಹೇಳಿ ಕಳಿಸಿದ್ರು. ಅವತ್ತು ಹೇಳಿದ್ನಲ್ಲ ಅಂತ ಮತ್ತೆ ಬಂದಿದ್ರೆ ಏ ಕೆಲಸ ಮಾಡಕತ್ತಾರೆ ಈಗ ಅವರು ಈ ರೋಡಿನ ಮ್ಯಾಗನ.
ಇವಾಗ ನಿಮ್ಗೆ ಏನ್ ಪರಿಹಾರ ದೊರಕಿಸ್ಕೊಡ್ಬೇಕು ಏನ್ ಅಥವಾ ನಿಮ್ದು ಜಾಗನ ಒತ್ತುವರಿ ಇದು ಒತ್ತುವರಿ ಮಾಡ್ತಿರೋದು ಸರಿ ಮಾಡ್ಕೊಡ್ಬೇಕು ಏನ್?
ನಮಗೆ ನಾಲ್ಕು ಮೀಟ್ರ್ ಫ್ರೀಯಾಗಿ ಕೊಡ್ತೇವ್ರಿ ನಾವು. ನಮಗೆ ಅದರಿಂದ ಪರಿಹಾರ ತೊಗೊಂಡು ನಮಗೇನು ಮಾಡೋಂಥ ಪರಿಸ್ಥಿತಿ ಇಲ್ಲ ನಮ್ಮದು. ನಾವು ದುಡ್ಕೊಂಡ್ ತಿನ್ನಕ್ಕೆ ರೆಡಿ ಅದಾವೆ.
ನಮ್ಗೆ ಆಸ್ತಿ ಬೇಕು,
ನಮಗೆ ಜಮೀನು ಬೇಕು. ನಮಗೆ ಜಮೀನು ಇಲ್ಲದ್ರೆ ಎಲ್ಲರೂ ಎರಡು ಗುಂಟೆ ಹತ್ತು ಗುಂಟೆ ಅದಾರ.
ಜಮೀನು ಇಲ್ರಿ ನಮ್ಗೆ.
ಯಾವುದೇ ಕಾರಣಕ್ಕೂ ಒತ್ತುವರಿ ಮಾಡಬಾರ್ದು ಅಂತ ನಾವು ಕೋರ್ಟ್ನಾಗ ಕೊಟ್ಟೇವ್ರಿ. ಆದ್ರೆ ಆ ಅನಧಿಕೃತವಾಗಿ ಮಾಡ್ಕೊಂಡು ದಬ್ಬಾಳಿಕೆಯಿಂದ ನಡೆಸ್ಕೊಂಡು ಹೊಂಟಾರಿ ಇವರು ಮಾಡ್ಕೊಂಡು.
ಕೋರ್ಟ್ ಕೋರ್ಟ್ ಒಳಗೆ ಅಪೀಲ್ ಹಾಕಿದ್ರಿ ನೀವು?
ಹಾಕ್ಯಾವ್ರಿ.
ಹಾಕ್ಯಾವ್ರಿ, ಕೋರ್ಟ್ ಐತಿ.
ಆ ಅಪೀಲ್ ಐತ್ರಿ, ಈಗ ಸದ್ಯ ಅಪೀಲ್ ಆಗೈತಿ. ಆದ್ರೆ ಓ ಎಸ್ ನಂಬರ್ ಸಿಕ್ಕಿಲ್ಲ ಅಷ್ಟೇ. ನಾಳೆ ಅಥವಾ ನಾಳೆ ಸಿಗ್ತೈತಿ,
ಹ್ಞೂ, ಸಿಗ್ತೈತೆ ರೀ.
ಈಗ ಈಗ ಕೋರ್ಟ್ ಮನವಿ ಕೊಡಕ್ಕೆ ಹೋದ್ವಿ, ಡಿ ಸಿ ಸಾಹೇಬರಿಗೆ ಕೊಟ್ವಿ.
ಓ ಎಸ್ ನಂಬರ್ ಸಿಗ್ತೈತಿ ಇವತ್ತು.
ಡಿ ಸಿ ಸಾಹೇಬ್ರು ಇದ್ದಿದ್ದಿಲ್ಲ ರೀ ಆಫೀಸ್ನಾಗ. ಅವ್ರು ಇಲ್ದಾಗತ್ಲೆ ಅವ್ರ ಪ್ರಕಾಶ್ ಅಣ್ಣ ಅಂತ ಅವ್ರು ಪಿ ಎ ಇರ್ತಾರಲ್ರಿ, ಅವ್ರು ಇದ್ದಿದ್ದನ್ನ ಅಸಿಸ್ಟೆಂಟ್ ಇರ್ತಾರಲ್ರಿ, ಅವರು ಡಿ ಸಿ ಸಾಹೇಬ್ರು ಫೋನ್ ಹಚ್ಚಿ ಡಿ ಸಿ ಸಾಹೇಬ್ರ ತಹಸೀಲ್ದಾರ್ ಸಾಹೇಬ್ರು ಅದಾರ, ಹೋಗ್ರಿಪ್ಪ ತಹಸೀಲ್ದಾರ್ ಆಫೀಸ್ಗೆ ಅಂತ ಹೇಳಿ ಕಳ್ಸಿದ್ರು. ನಾವು ಬರಾಗ ತಹಸೀಲ್ದಾರ್ ಸಾಹೇಬ್ರು ಹೋಗ್ಬಿಟ್ಟಿದ್ರು. ಹೋಗೋದ್ಯಾ ಹಿಂಗೆ ರೀ, ಮತ್ತು ನಾವು ಇಲ್ಲಿ ಬಂದು ಮತ್ತು ಫೋನ್ ಹಚ್ಚಿದ್ವಿ ಮೇಡಮ್ ಅವರಿಗೆ. ಫೋನ್ ಹಚ್ಚಿಲ್ರಿ ಮೇಡಮ್ ಅವರ, ಮತ್ತು ಸರ್ ಫೋನ್ ಹಚ್ಚಿರಲ್ರಿ, ಅದಕ್ಕೆ ಇಲ್ಲಿ ಬಂದವಿ, ಮತ್ತು ನಾವು ಒಂದು ಮನವಿ ಕೊಡ್ಬೇಕು, ನಮ್ಮ ದಿಡಗೂರು ರಸ್ತೆ ದಿಡಗೂರ್ದನ ಗೊತ್ತೈತೆ ನಮ್ಗೆ ಅಂದ್ರಿ ಅವರು. ಏನು ಗೊತ್ತೈತ್ರಿ ಮೇಡಮ್? ಇಲ್ಲ ರಸ್ತೆದು ಗೊತ್ತೈತಿ, ಅಲ್ಪ ರಸ್ತೆ ಯಾವಾಗಿಂದ ಮಾಡ್ಕೊಂಬಂದವಿ, ನೀವು ಈಗ ಯಾಕೆ ಹರ್ಕತ್ ಮಾಡಕತ್ತೀರಿ, ನಮಗೆಲ್ಲ ಗೊತ್ತೈತಿ. ಇಲ್ರಿ ಮೇಡಮ್ ಅವ್ರ, ನೀವು ನಿನ್ನೆ ಮೊನ್ನೆ ಬಂದು ಬಂದು ಭಾಳ ಸಾಗಿಲ್ಲ ನಮ್ಮ ಈಗ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಭಾಳ ಒಂದು ತಿಂಗಳೇ ಎರಡು ತಿಂಗಳಾಗೈತ್ರಿ ಅವ್ನು ಇದಕ್ಕೆ ಬಂದು. ಮುಂಚಿನ ತಹಸೀಲ್ದಾರ್ ಸಾಹೇಬ್ರು ಇದ್ರಿ, ಅವರೆಲ್ಲ ಅಳಿಸಿದ್ರು, ನಾವು ಇದಕ್ಕೆ ಮಾಡಿ ಸ್ಪಂದನೆ ಮಾಡಿದ್ರಿ ಅವ್ರು. ಅವ್ರು ಸ್ಪಂದನೆ ಮಾಡಿ ಹಂಗಾರೆ ಬ್ಯಾಡಪ್ಪ ಇದನ್ನು ಇಲ್ಲೇ ಮಾಡ್ಕೊಂಡು ಹೋಗ್ಕಂತ ಎ ಸಿ ಸಾಹೇಬ್ರು ಬಂದು ಸಹಿತ ಈ ರಸ್ತೆ ಮತ್ತು ಇಲ್ಲೇ ಇದೆ, ಇಲ್ಲೇ ಮಾಡಿ ನೀವು ಅಂತ ಎ ಸಿ ಸಾಹೇಬ್ರು ಬಂದು ಹೇಳಿ ಹೋಗಿದ್ರಿ ಸರ್. ಇದನ್ನು ಹೇಳಿಕ್ಕಾಗಿನೂ ಈಗ ಇದು ಏಕಕಾಲಕ್ಕನೇ ದಬ್ಬಾಳಿಕೆ ಮಾಡ್ದಂಗೆ ಆತ್ರಿ ಇದು ಬಂದು ಇದನ್ನು.
ಡಿ ಸಿ ಸಾಹೇಬ್ರು ಏನು ಹೇಳಿದ್ರು?
ಡಿ ಸಿ ಸಾಹೇಬ್ರು ಇದ್ದಿಲ್ಲ ರೀ ಸರ್, ಸಿಗ್ಲಿಲ್ಲ ರೀ ಅವರು, ಸಿಗ್ಲಿಲ್ಲ ರೀ. ಅದ ಮನವಿ ಕೊಟ್ಟಿವಿ ರೀ.
ಬಂದಿದ್ರ ನಮ್ಮೂರಿಗೆ, ಇಳಿಲಿಲ್ಲ ಅವ್ರು.
ರಿಸಿಪ್ಟ್ ತೊಗೊಂಡಿರಿ ಎಲ್ಲ ಕಡೆ?
ಹ್ಞೂ ರೀ, ಹಾಂ ರಿಸೀಟ್ ಎಲ್ಲ ಕಡೆ ಕೊಟ್ಟವ್ರಿ, ಎ ಸಿ ಸಾಹೇಬ್ರಿಗೆ ಕೊಟ್ಟವ್ರಿ, ತಹಸೀಲ್ದಾರ್ ಸಾಹೇಬ್ರಿಗೆ ಕೊಟ್ಟವ್ರಿ, ಡಿ ಸಿ ಸಾಹೇಬ್ರಿಗೆ ಕೊಟ್ಟವಿ. ಹಾಂ ಅವು ಎಸ್ ಪಿ ಆಫೀಸ್ ಮತ್ತು ಮೊನ್ನೆ ಇವರು ಪೊಲೀಸರು ಗ್ರಾಮೀಣ ಸ್ಟೇಷನ್ನವ್ರು ಬಂದು ನಮ್ಮ ಮೇಲೆ ಇದು ಮಾಡಕತ್ತಿದ್ರು. ಏ ನೀವು ಕಂಪೇರ್ ಮಾಡೋರು, ನೀವು ಡಿ ಸಿ ಕಡೆ ಮಾಡಿರಿ, ಎ ಸಿ ಕಡೆ ಮಾಡಿರಿ, ಎಸ್ ಪಿ ಕಡೆ ಮಾಡೋರು ನೀವು, ನಾವು ಇಲ್ಲಿ ರಸ್ತೆ ಮಾಡಕ್ಕೆ ಬಂದೇವು, ನಾವು ಅವ್ರಿಗೆ ನಾವು ಪ್ರೊಟೆಕ್ಷನ್ ಕೊಡಕ್ಕೆ ಬಂದೇವೆ ಅಂತ ಹೇಳಿದ್ರಿ ಅವರು. ಆಯ್ತು ರೀ ಸರ್, ಮತ್ತು ನಮಗಂತೂ ಅಷ್ಟು ಶಕ್ತಿ ಇಲ್ಲ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋಂಥದ್ದು. ಆಯ್ತು ಬಿಡ್ರಿ ಸರ್, ನಾವು ಕೋರ್ಟಿಗೆ ಹೋದ್ವಿ. ಕೋರ್ಟಿಗೆ ನಮ್ಮ ವಕೀಲರು ಇಲ್ರಿ, ನೀವು ಹೋಗಿ ಅವ್ರಿಗೂ ತಿಳಿಸ್ರಿ ಅಂತ ನಮ್ಮ ವಕೀಲರು ಹೇಳಿದ್ರು. ಆ ಪ್ರಕಾರ ನಾವು ಡಿ ಸಿ ಅವರಿಗೆ, ತಹಸೀಲ್ದಾರ್ ಸಾಹೇಬರಿಗೆ ಅವ್ರಿಗೆ ಮನವಿ ಕೊಟ್ಟು ಬಂದ್ವಿ.
ಇದೆಲ್ಲ ಹೋಗ್ಲಿ, ಸಿವಿಲ್ ಕೋರ್ಟ್ನಾಗಿದ್ದಾಗ ಪಿ ಎಸ್ ಐ ಬಂದು ಇದ್ರಾಗ ಎಂಟ್ರಿ ಹೆಂಗೆ ಆಗ್ತಾನೆ ರೀ? ಅದನ್ನು ಒಂದು ಸ್ವಲ್ಪ ವಿಚಾರ ಮಾಡ್ರಿ. ಉಳ್ಕಿದೆಲ್ಲ ಬೇಕಾಗಿಲ್ಲ ನಮ್ಗೆ.
ಪೊಲೀಸರು ಕೇಳಕ್ ಹೋದ್ರೆ ನನ್ನ ಮ್ಯಾಗ ಕಂಪ್ಲೇಂಟ್ ಮಾಡ್ರಿ, ಡಿ ಸಿ ಆಫೀಸ್ಗೆ ಹೋಗ್ರಿ ಅಂತಾರ ಅವ್ರು.
ಇಲ್ಲ ನಿಮ್ಮ ಒದ್ದು ಒಳಗೆ ಹಾಕ್ತೇವೆ ಅಂತಾರೆ.
ಇದೆ ಎನ್ನುವರು, ಕೋರ್ಟಿದೆ ಎನ್ನುವರು, ವಾದವ ಮಾಡಿ ಗೆಲ್ಲಿಸುವೆ ಎನ್ನುವರು.
ಈಗ ಇದ್ರ ಬಾಜುದಾಗ ಜಮೀನುಗಳು ಅದಾವು, ಅವ್ರು ಒತ್ತುವರಿ ಆಗ್ಯಾವು, ಎಷ್ಟು ಆಗ್ಯಾವು ನಮಗೆ ಗೊತ್ತಿಲ್ಲ. ಆ ಇದೇ ರೋಡ್ ಹಳೆ ರೋಡ್ ಇದು, ಮೊದಲ ಅಲ್ಲಿ ಕಾಲದಾಗಿಂದ ಬಂದಿದ್ದಿದ್ದು. ಇದೇ ರೋಡಿನ ಮ್ಯಾಗನ ಅಡ್ಡಾಡಿಸ್ಬೇಕು ರೀ ಅವ್ರು.
ಒಂದು ಏನು ಪಾಪ ಅವ್ನು ಆಸ್ತಿ ಹೋಗೈತೋ ಇಲ್ಲ ಅಂತ ಅದನ್ನ ಕೇಳ್ಬೇಕ್ರಿ ಸರ್ ನಮ್ಗೆ. ನಿಂದು ಆಸ್ತಿ ಹೋಗೈತೆ ಇಲ್ಲಪ್ಪ, ನಿಂದು ಅಲ್ಲಿ ಜಾಗ ಐತೆ ಇಲ್ಲಪ್ಪ, ನಿನ್ನ ಆಕಾಶ ಎಲ್ಲೈತಿ, ನಿಂದು ಉತ್ತಾರ ಐತಿ, ನೀ ಕಡೆ ದಿಡುಗುರಾಗ್ರ ಹುಟ್ಟಿಯ ಇಲ್ಲ ಇನ್ನು ಯಾರಿಗಾರ ಹುಟ್ಟಿ ಅಂತ ಹೇಳಿದ್ರೆ ಅದನ್ನ ಒಪ್ಕೊಂತವಲ್ರಿ ಸರ್ ನಾವು. ಹಾಂ, ಅದನ್ನು ಒಪ್ಕೊಂಡಂಗೆ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಈ ಎಮ್ ಎಲ್ ಎರು, ರಾಜಕೀಯರು ಬಂದು ಹೇಳ್ದಂಗೆ ಕೇಳಿಬಿಟ್ರೆ ನಾವೆಲ್ಲ ಹೋಗೋಣ ರೈತರು.
ಸಾಕ್ಷಿ.
ಅಂತ ಕೈ ಮುಗಿದು ಕೇಳ್ಕೊಂತವ್ ಸಾಹೇಬ್ರ. ನಾವು ದಿಡ್ಗೂರಾಗ ನಡೆಯಂಥದ್ದು ಇವ ದಾದಾಗಿರಿ ನಡೀತಾವು. ಇದನ್ನ ಮುಂದೆ ಬಂದಾಗಲಿ, ಒಬ್ಬರಿಗೆ ಚಲೋ ಕೆಲಸ ಆಗಲಿ, ಅನ್ಯಾಯ ಅನ್ನೋದು ಬಂದಾಗಿ ಚಲೋದು ಅನ್ನೋದು ಸಾಗಲಿ ಅಂತ ಹೇಳಿ ಎಲ್ಲರೂ ಕೈ ಮುಗಿದು ಕೇಳ್ಕೊಂಡು ಇದ್ದಲ್ಲೇ. ಈಗ ನಾವಾದ್ರೂ ಏನು ಕೇಳ್ತೇವೆ ಅಂದ್ರೆ, ಈಗ ಅಲ್ಲಾದ್ರೂ ರಸ್ತೆ ತಗೊಂಡ್ರೆ ಅವರಿಗೆ ನಾವು ನಾನೊಬ್ಬ ರೈತನ, ನಂದು ಹೋಗೈತಿ, ಇಷ್ಟು ಹೋಗೈತಪ್ಪ ನಿಂದು, ನಾವು ಹೆಂಗೆ ತಗೊಂತೇವೆ ಅಂತ ಆಧಾರ ಒಂದು ರೂಪಕ್ಕೆ ನಮ್ಗೆ ಎ ಸಿ ಅವರು ಡಿ ಸಿ ಅವರು ತಾವು ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಅದನ್ನು ಒಂದು ಮಾರ್ಗಸೂಚನೆ ಕುತ್ಕೊಂಡು ನಿಮ್ಗೆ ಇಟ್ಟು ಕೊಡ್ದವಪ್ಪ, ನೀವು ಇದು ಮಾಡ್ಕೇರಿ, ಈ ರಸ್ತೆ ಹಿಂಗೈತಿ ಅಂತ ಅದನ್ನ ಒಂದು ಮಾರ್ಗದರ್ಶನ ಕೊಡೋದು ಬಿಟ್ಟು ನಾವು ಹೋದ್ರೆ ಎಲ್ಲೆಲ್ಲಿ ಹೋಗೋದು, ನಾನು ಅಲ್ಲಿ ಅದನಿ, ನಾನು ಇಲ್ಲಿ ಅದನಿ, ಏ ಹಿಂಗೆ ಮಾತಾಡ್ಯಾರಪ್ಪ ಅಂತ ಎಮ್ ಎಲ್ ಎರ್ ಹೇಳ್ದಂಗೆ ಕೇಳ್ಬಿಟ್ರೆ ನಾವು ಎಲ್ಲಿ ಹೋಗನ್ರಿ? ಅದೇ ಎಮ್ ಎಲ್ ಎ ನಾವು ಓಟ್ ಹಾಕಿ ಕಳ್ಸಿಲ್ರಿ ಸಾಹೇಬ್ರ. ಹಾಂ, ನಾವು ಓಟ್ ಹಾಕಿ ಅವ್ರಿಗೆ ಕಳ್ಸೇವಿ, ಅವ್ರು ಅಟ್ಟ ಹಾಕ್ಯಾರ, ಯಾರು ಅವ್ರಿಂದ ಇರೋರು ನಾಲ್ಕು ಮಂದಿ.
ಆತಿನ ಮಲ್ಲರ ವಾದಕ್ಕೆ ಎಲ್ಲರ ಮನವು ಸೋತಿರೆ, ನಿಜವೂ ಸೊರಗಿರೆ.
ನಮಗೆ ಸೂಕ್ತವಾದ ಪರಿಹಾರ ಕೊಟ್ಟರೆ ನಾವು ಈ ರೋಡ್ ಮಾಡೋಕ್ಕೆ ಅನುಮತಿ ಕೊಡ್ತೇವೆ. ಕೊಡಲಿಲ್ಲ ಅಂದ್ರೆ ನಾವು ಹೆಂಡರು ಮಕ್ಕಳು ಸೇರಿಸಿ ನಮ್ಮ ಈ ಎಲ್ಲ ಹದಿನ ಈ ರೋಡ್ಗೆ ಹೋಗೋದು ಹದಿನಾಲ್ಕು ಜನ ಆಸ್ತಿನೂ ಎಲ್ಲರ ಸಾಮೂಹಿಕವಾಗಿ ಪ್ರಾಣತ್ಯಾಗವನ್ನು ಮಾಡುವಕ್ಕಾದ್ರೂ ನಾವು ಸಿದ್ಧವಾಗದವ್ರಿ ಅಂತೇಳಿ ಈ ಮೂಲಕವಾಗಿ ಈ ಮಾಧ್ಯಮದ ಮೂಲಕವಾಗಿ ನಾವು ತಿಳಿಸ್ತಾ ಇದ್ದೇವೆ ರೀ.
ಅಧಿಕಾರಿಗಳನ್ನ ಜವಾಬ್ದಾರಿ. ನಮಗೆ ಏನಾರ ಆತಂದ್ರೆ ನಮಗೆ ಜೀವ ಬೆದರಿಕೆನೂ ಬರಾಕತ್ತಾವು. ಮತ್ತು ನಾವು ಎಲ್ಲಿ ಜೀವ ಇದು ಏನು ಆತಂದ್ರೆ ಮತ್ತು ಅವ್ರ ಮ್ಯಾಗ ನಾವು ಹೇಳೋರ ಅಧಿಕಾರಿಗಳ ಮ್ಯಾಗ ಹೇಳ್ತೇವೆ ನೋಡ್ರಿ ನಾವು.
ಅಧಿಕಾರಿಗಳ ಹೊಣೆ ಅಂತ ಹೇಳ.
ಅಧಿಕಾರಿಗಳನ್ನ ಹೊಣೆ. ನಮ್ಗೆ ಭಾಳ ನೋವಾಗಕತ್ತೈತಿ. ನಾವು ಭಾಳ ಕೇಳ್ಕೊಂಡ್ವಿ, ನಾಲ್ಕು ದಿವ್ಸ ಟೈಮ್ ಕೊಡ್ರಿ ನಮಗೆ ಅಂತ ಹೇಳಿದ್ರು. ಏನು ಮಾಡಿದ್ರು ಕೇಳಿದ್ರು. ಡಿ ಸಿ ಆಫೀಸ್ಗೆ ಹೋಗಿದ್ವಿ, ಡಿ ಸಿ ಆಫೀಸರು ರಜಾ ಇದ್ರು ನಿನ್ನೆ ಅವರು. ಆ ಬಳಿಕ ತಹಸೀಲ್ದಾರ್ ಆಫೀಸ್ಗೆ ಹೋದ್ವಿ, ಅಲ್ಲಿ ರಜಾ ಅದ ಅಂತೇಳಿ. ಎಸ್ ಪಿ ಆಫೀಸ್ಗೆ ಹೋದ್ವಿ, ಎಸ್ ಪಿ ಆಫೀಸು ರಜಾ ಇತ್ತು. ಮತ್ತು ಎಲ್ಲಿ ಹೋಗ್ಬೇಕ್ರಿ ನಾನು, ಯಾರು ಅಂತೇಳಿ ನ್ಯಾಯ ಕೇಳ್ಬೇಕು ಹೇಳ್ರಿ. ನಮ್ಮಲ್ಲಿ ನೋಡಿದ್ರೆ ಈ ನಮ್ಮನೆ ದಬ್ಬಾಳಿಕೆ ನಡೆಯಕ್ಕೆ ನಡೆಯಾಕತೈತಿ. ನಾವು ವಕೀಲರು ಏನು ಹೇಳ್ತಾರೆ, ನೀವು ಹರ ತರಬ್ರಿ ಎಲ್ಲಿ ಅಂತಾರೆ.
ನಿಮ್ಮ ವಕೀಲರು ಏನ್ ಹೇಳ್ತಾರ್ರಿ?
ತರಬಾಕು ಹರಕತ್ ಮಾಡಕ್ಕೆ ಹೋದ್ವಿ ಅಂದ್ರೆ ನಮಗೆ ಪೊಲೀಸ್ ಬಂದು ಇದು ಮಾಡಾಕತ್ತಾನ. ಏನು ಮಾಡ್ತೀರಿ? ನಿಮ್ದು ಏನಾರ ಇತ್ತಂದ್ರೆ ಅಲ್ಲಿ ಹೋಗಿ ನಿಮ್ಗೆ ಲೀಕೆ ಮುಖಾಂತರ ನೀವು ಮನವಿ ಕೊಡ್ರಿ ಅಂದ್ರೆ ಅವರು ಪೊಲೀಸರು.
ನ್ಯೂಸ್ ಚಾನಲ್ಗೆ ನಮಸ್ಕಾರ ರೀ. ನಮ್ಮದು ಸರ್ವೆ ನಂಬರ್ ಒನ್ನೂರ ಮೂವತ್ತಾರು ಎರಡು ಬಾರ್ ಐದು. ನಮ್ಮದು ಎರಡು ಎಕರೆ ಹದಿಮೂರು ಗುಂಟೆ ಆಸ್ತಿ ಐತ್ರಿ. ನಮ್ಮದು ನಾವು ಎರಡು ಜನ ಅಣ್ಣ ತಮ್ಮದವ್ರಿ. ಅದ್ರಾಗ ನಮ್ಮದು ಮೇಲೆ ಕ್ಯಾ ಒ ಟಿ ಪಿ ಕ್ಯಾನಲ್ ಬಂದೈತೆ ರೀ. ಒ ಟಿ ಪಿ ಕ್ಯಾನಲ್ ಬಂದು ಹತ್ತು ಅಲ್ಲಿ ದಬ್ಬಾಳಿಕೆ ಮಾಡಿ ಅಲ್ಲಿ ಹತ್ತು ಗುಂಟೆ ಆಸ್ತಿ ಹೋಗೈತೆ ರೀ. ಇಲ್ಲಿ ಹತ್ತು ಗುಂಟೆ ರೋಡಿಗೆ ಮೊದಲು ಆಪ್ಸಾತ್ನಾಗ ಒಂದು ಸಣ್ಣ ಚಕಡಿ ದಾರಿ ಅಂತ ಒಂದು ರೋಡ್ ಇತ್ತು ರೀ. ಈಗ ಅಗಲೀಕರಣ ಮಾಡ್ಕೊಂಡು ಸಾಕಷ್ಟು ರೋಡ್ ಅಗಲ ಮಾಡ್ಕೊಂಡಾರ ರೀ. ನಮ್ದು ಇಲ್ಲಿ ಹತ್ತು ಗುಂಟೆ ಆಸ್ತಿ ಹೋಗೈತೆ ರೀ. ನಮಗೆ ಈ ಡಬ್ಲ್ಯೂ ಡಿ ಆಸ್ತಿ ಹೋಗೈತೆ ರೀ. ನಾವು ಏನು ಕೇಳೋದಂದ್ರೆ ರೀ, ನಮಗೆ ಸೂಕ್ತ ಪರಿಹಾರ ನಮಗೆ ಸಂಬಂಧಪಟ್ಟ ಡಿ ಸಿ ಅವರಾಗಲಿ, ಜಿಲ್ಲಾಧಿಕಾರಿ ಮತ್ತು ತಹಸೀಲ್ದಾರ್ ಅವರಾಗಲಿ ಮತ್ತು ಪಿ ಡಬ್ಲ್ಯೂ ಡಿ ಆಗಲಿ ರೀ, ಎ ಸಿ ಆಗಲಿ ನಮಗೆ ಬಂದು ನಮಗೆ ಸ್ಪಂದನೆ ಮಾಡಿ ನಮಗೆ ಸು
ಕೇಸಿನೊಳಗೆ ಕೋರ್ಟ್ನಾಗ ಇದ್ರೂ ಸಹಿತ ಇದು ಪೊಲೀಸರು ಪೊಲೀಸರು ಬಂದು ನಮ್ಮನ್ನು ದಿಕ್ಕೇಟ್ ಓಡಿಸ್ತಕ ಹೋಗಕ್ಕೆ ಹೋಗ್ತಾರೆ, ಹೆದರ್ಸಿ ಹೆದರ್ಸಿ ಬೆರೆಸಿ ದಬ್ಬಾಳಿಕೆ ಮಾಡ್ತಾರೆ.
ಮ್ಯಾಗ ದಬ್ಬಾಳಿಕೆ ಮಾಡ್ತಾರೆ ಸರ್.
ಈ ಸಿವಿಲ್ ಕೇಸ್ ಹೇಗಿದ್ದು, ಸಿವಿಲ್ ಕೇಸ್ ಕೋರ್ಟ್ನಾಗಿದ್ದಾಗ ಏನಾದರೂ ಐತೆ ಹೆಂಗೆ ಕೇಸ್ಗೆ? ಏ ಮಾನ್ಯತೆ ಇಲ್ದಂಗೆ ಆತಲ್ರಿ ಕೋರ್ಟ್ಗೆ. ಇದಕ್ಕೆ ಯಾರು ನೋಡ್ಕೊಂಡ್ರಿ ಇದಕ್ಕೆಲ್ಲ?
ನಿಮ್ಮ ಆಗ್ರಹ ಇದ್ರಾಗ ಯಾರ್ದು ಇದು ಕೈವಾಡ ಐತೆ ಅಂತ ಹೇಳ್ತೀರಿ?
ಯಾರು ಕೈವಾಡ ಅಂತ ಇದು ಹೇಳ್ಬೇಕು ಇದಕ್ಕೆ?
ರಾಜಕೀಯ ಕೈವಾಡ ಸಂಬಂಧಪಟ್ಟ ಅಧಿಕಾರಿಗಳು
ಹಾಂ,
ಅಧಿಕಾರಿಗಳು ಸಾಮೇಲ ರಾಜಕೀಯ
ಸರ್, ಮತ್ತೆ ಬಿಟ್ಟರೆ ಯಾರಿಗೆ ಹೇಳ್ಬೇಕ್ರಿ ನಾವು?
ಎಲ್ಲ ಸಾಮೀಲಾಗಿ ಮಾಡ್ತಾ ಇದಾರೆ ಈಗ.
ಎಲ್ಲರೂ ಅವರ ಸಮೇಲಾಗಿ ಮಾಡ್ತಾರೆ ಸರ್.
ರಾಜಕೀಯ ಸಾಮಿಲ್ ಸರ್ ಅಲ್ರಿ.
ಮತ್ತೇನು ಏಕಾಲಕ್ಕೆ ಮೂರು ದಿವಸದೊಳಗೆ ರೋಡ್ ಮಾಡ್ತಾರಂದ್ರೆ ಇತಿಹಾಸದೊಳಗೆ ರೋಡ್ ಆಗಿಲ್ರಿ.
ಏಕಾಲಕ್ಕೆ ನಾವು ಒಂದು ಒಂದು ದಿವ್ಸಕ್ಕೆ ಯಾರು ಜೆ ಸಿ ಬಿ ಹಾಂ
ಮೂರು ದಿವಸದೊಳಗೆ ಇತಿಹಾಸದೊಳಗೆ ಮೂರು ದಿವಸದಾಗ ರೋಡ್
ಇತಿಹಾಸದೊಳಗೆ ಯಾರು ಒಂದು ಕಿಲೋಮೀಟರ್ ರೋಡ್ ಮಾಡ್ತಾರನ್ರಿ?
ಅಲ್ಲ, ನಿಂತು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ತನಕ ನಿಂತ್ಕೊಂಡು ಜೆ ಸಿ ಬಿ ಹಚ್ಚಿ ಮಾಡಿಸ್ತಾರ ಅಂತ ಇದ್ರಾಗ ಏನೈತ್ರಿ ಇದ್ರಾಗ?
ಮುಗಿಸ್ತಾರಂದ್ರೆ ಸರ್, ರಾತ್ರಿ ಹನ್ನೊಂದು ಗಂಟೆ ಮಟ್ಟ ಜೆ ಸಿ ಬಿ ಮಾಡಿಸ್ತಾರಂದ್ರೆ ಸರ್.
ರಾಜಕೀಯ ಮಾಡಿದ್ರೆ ಎಷ್ಟೇ ಐತಿ, ಇಲ್ಲದ್ರೆ ಈಗ ರೈತರಿಗೆ ಏನು ಇಲ್ಲ ಇಲ್ಲ ಅಂತ ಆತಲ್ಲ ಈಗ.
ರಾಜಕಾರಣಕ್ಕೆ ಒಂದ ಜೀವ ಇರೋದ್ರಿ.
ಹಾಂ, ಇದೆಲ್ಲ ಹೋಗ್ಲಿ. ಸಿವಿಲ್ ಕೋರ್ಟ್ನಾಗಿದ್ದಾಗ ಪಿ ಎಸ್ ಐ ಬಂದು ಇದ್ರಾಗ ಎಂಟ್ರಿ ಹೆಂಗೆ ಆಗ್ತಾನೆ ರೀ ಅವ? ಅದನ್ನು ಸ್ವಲ್ಪ ವಿಚಾರ ಮಾಡ್ರಿ. ಉಳ್ಕಿದೆಲ್ಲ ಬೇಕಾಗಿಲ್ಲ ನಮ್ಗೆ.
ಪೊಲೀಸರು ಕೇಳಕ್ ಹೋದ್ರೆ ನನ್ನ ಮ್ಯಾಗ ಕಂಪ್ಲೇಂಟ್ ಮಾಡ್ರಿ, ಡಿ ಸಿ ಆಫೀಸ್ಗೆ ಹೋಗ್ರಿ ಅಂತಾರ ಅವ್ರು.
ಇಲ್ಲ ನಿಮ್ಮ ಒದ್ದು ಒಳಗೆ ಹಾಕ್ತೇವೆ ಅಂತಾರ್ರಿ.
ಅದನ್ನ ಬಿಟ್ಟರೆ ಬೇರೆ ಏನೂ ಮಾತಾಡೋದಿಲ್ಲ.
ದೇಶದ ಬೆನ್ನೆಲುಬು ಅಂತ ರೈತರು ಅಂತಾರ. ದೇಶದ ಬೆನ್ನೆಲುಬು ರೈತ ಒಬ್ಬ ನಮ್ಮ ಕೋರ್ಟ್ನಾಗ ನೋಡಿದ್ರೆ ಈ ಕೇಸ್ ಐತಿ ಮಾಡಬಾರ್ರಿಯಪ್ಪ ಅಂತ ಎಲ್ಲರಲ್ಲಿ ಪ್ರ ಕೈ ಮುಗಿದು ಬೇಡ್ಕೊಂಡು ಹೇಳಲಿಕ್ಕಾಗಿನೂ ಒಬ್ಬ ಪೊಲೀಸ್ ಪಿ ಎಸ್ I ಏ ನಿಂದೇನೈತಿ, ನೀ ಡಿ ಸಿ ಅಂತಲ್ಲಿ ಹೋಗು, ಡಿ ಸಿ ಅಂತಲ್ಲಿ ಹೋಗು, ನನ್ನ ಮೇಲೆ ಕಂಪ್ಲೇಂಟ್ ಮಾಡು, ನೀ ಏನು ಇಲ್ಲಿ ನಾನು ಸೇಫ್ಟಿ ಕೊಡಕ್ಕೆ ಬಂದಾನೆ.
ನನ್ನ ಮ್ಯಾಗ ಕಂಪ್ಲೇಂಟ್ ಮಾಡ್ರಿ ಅಂತ ಹೇಳಿದ್ರು. ನಾನು ಅವ್ರಿಗೆ ಕೆಲಸ ಮಾಡಕ್ ಬಂದ್ರೆ
ಒಬ್ಬ ಪಿ ಎಸ್ ಐ ನಮ್ಮ ಗ್ರಾಮಕ್ಕೆ ಒಂದು ಹಿಂಗಾಗತ್ತಪ್ಪ ತಪ್ಪು ಒಪ್ಪ ಅಂತ ಕೇಳ್ದೆ ಇರ್ತ ವಿಚಾರ ಮಾಡ್ದಾನ ಬಂದು ನಾನು ಇವು ನಮ್ಗೆ ನಾನು ಗೌರ್ಮೆಂಟ್ ಸರ್ವೆಂಟು, ಅವನು ಗೌರ್ಮೆಂಟ್ ಸರ್ವೆಂಟು, ನಾ ಅವ್ರು ಸೇಫ್ಟಿ ಕೊಡಕ್ಕೆ ಬಂದೇನೆ ಅಂತೇಳಿ ನಮ್ಮನ್ನ ಎದುರಿಸಿ ನೀ ಡಿ ಸಿ ಅಂತಲ್ಲಿ ಹೋಗುವಂತ ಕಸೀರ ಅಲ್ಲಿ ಡಿ ಸಿ ಸಾಹೇಬ್ ನನ್ನ ಮೇಲೆ
ನೀ ಡಿ ಸಿ ಆಫೀಸ್ ಅಂತ ಹೋಗು, ಇಲ್ಲ ನನ್ನ ಮ್ಯಾಗ ಕಂಪ್ಲೇಂಟ್ ಕೊಡು ಅಂತೇಳಿ ನೀವು ಇಲ್ಲಿ ಬಂದ್ರೆ ನಿಮ್ಮನ್ನು.
ಬದ್ಧವಾಗಿ ದಾರಿ ಆಗ್ಬೇಕು, ಅವ್ರ ಹದ್ದು ಅವ್ರಿಗೆ ಬಿಟ್ಟು ಕೊಡ್ಬೇಕು. ಯಾವಾಗ ಏನು ಮಾಡ್ಯಾರ ಗೊತ್ತಿಲ್ಲ. ಮತ್ತು ದಾಖಲೆಗೆ ಬೆಲೆ ಕೊಡೋದು ದಾಖಲೆನ ಮೂಲ ಅಂತಂದ್ರೆ ಅವ್ರ ದಾರಿ ಎಲ್ಲೈತೆ ಅಲ್ಲಿ ಮಾಡಲಿ, ನಮ್ಮ ಆಸ್ತಿ ನಮಗೆ ಬಿಟ್ಟು ಕೊಡಲಿ,
ನ್ಯಾಯ ಸಿಗ್ಬೇಕಂತೀರಿ.
ನ್ಯಾಯ ಸಿಗ್ಬೇಕು ರೀ. ನಮ್ಮ ಆಸ್ತಿ ನಮಗೆ ಬಿಟ್ಟು ಕೊಟ್ರೆ ನ್ಯಾಯ ಸಿಕ್ಕಂಗೆ
ಈಗ ಸರ್ಕಾರ ಕಾನ್ಫರ್ಮೇಶನ್ ಕೊಡ್ತೀವ್ರಿ ನಾವು, ಇಲ್ಲಿ ಜಾಗ ಬಿಟ್ಕೊಡ್ರಿ ಅಂದ್ರೆ ಏನ್ ಮಾಡೋರು ನೀವು?
ಸರ್. ಅದು ಸರ್ ಕೋರ್ಟ್ ನೀವು ಯಾವಾಗ ನಾವು ವಿರುದ್ಧ ಇಲ್ಲ ಸರ್, ಕೋರ್ಟ್ ವಿರುದ್ಧ ಇಲ್ಲ ರೀ.
ಹಾ,
ಕೋರ್ಟ್ನಾಗ ಯಾವ ತೀರ್ಮಾನ ಆಕೈತೆ ಅದಕ್ಕೆ ಬಂದ್ರಿ.
ಮತ್ತೆ ಕೋರ್ಟ್ ಮೇಲೆ ತೀರ್ಮಾನ ಆಗ್ತದೆ, ಸಾರ್ವಜನಿಕರಿಗಾಗಿ ಇದು ರೋಡ್ ಮಾಡ್ತಿರೋದು ಸ್ವಇಚ್ಛೆಯಿಂದ ಯಾರು ಮಾಡ್ತಿಲ್ಲ ಅಂತ ಅಂದು ಕೇಳಿ ಕೋರ್ಟ್ ಆರ್ಡರ್ ಆತ ಅಂದ್ರೆ ಬಿಟ್ಕೊಡ್ತೀರಾ ನೀವು?
ಹಾಂ ಸರ್, ಕೋರ್ಟ್ ಆದೇಶ ನಾವು ಉಲ್ಲಂಘನೆ ಮಾಡಿ ಬಿಟ್ಟು ಕೊಡ್ತೇವೆ.
ಹೌದಾ?
ಹ್ಞೂ ರೀ, ಕಾನೂನುಬದ್ಧವಾಗಿರ್ತೇವೆ.
ಕಾನೂನುಬದ್ಧವಾಗಿರ್ತೀರಿ.
ಈಗ ಅವ್ನು ನಿಂತ್ಕೊಂಡಾನಲ್ರಿ.
ಈಗ ಅವ್ನು ನಿಂತಾನ ಸರ್, ಆಗ ಕಲ್ಲು ಅಲ್ಲಿ ಐತ್ರಿ. ಅಂದ್ರೆ ಸರ್ ಇದನ್ನ ನಮಗೂ ಇದ್ರದ್ದು ಗೊತ್ತಿಲ್ಲ ರೀ. ಅಂದ್ರೆ ಜಮೀನೇನು ಅಳದ್ರಲ್ಲ ಸರ್ ಅದನ್ನ, ಅವಾಗ ಸರ್ವೆ ಆಫೀಸ್ನವರು ಅಲ್ಲೇ ರಸ್ತೆ ಐತಿ ನಿಮ್ಗೆ, ಅಲ್ಲಿಂದ ರಸ್ತೆ ಅದೈತಿ, ಅತ್ತ ನಿಮ್ಮ ಜಮೀನು ಐತಿ ಅಂತ ಸರ್ವೆ ಆಫೀಸ್ನವ್ರು ತೋರಿಸಿಗ್ಯಾರ ಸರ್. ಅದು ಅಲ್ಲಿಂದ ಸರ್ ಇತ್ತಾಗ ಐತ್ರಿ ಅದ, ಅತ್ತಾಗ ಜಮೀನು ಸರ್ ಅವ ಇಷ್ಟು ಅರ್ವ ರಸ್ತೆ ಇದ್ದು ಇಲ್ಲ ಟು ಸೆವೆನ್ ಈಗ ಈಗ ತಾವು ಬಂದಿರಿ ಸರ್. ಈಗ ಹಂಗೆ ರಸ್ತೆ ಹಿಡ್ದಂಗೆ ಅದ ಇದ ರಸ್ತೆ ಹಿಡ್ದು ಬರ್ರಿ ಸರ್. ಇದು ಮೇನ್ ರೋಡ್ನಾಗ ಇಲ್ಲೇ ಬರಕತ್ತೀವಿ ನಾವು.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.